ನಗರಸಭೆಯ 10ನೇ ವಾರ್ಡ್ ಲಾಡ್ಪುರ ಭವಾನಿ ನಗರದಲ್ಲಿ ಇಂದು ಮನೆ ಮನೆ ಬಾಗಿಲಿಗೆ ಈ ಸ್ವತ್ತು ಕಾರ್ಯಕ್ರಮವನ್ನು ಜನಪ್ರಿಯ ಶಾಸಕರು, ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಡಾಕ್ಟರ್ ಟಿಬಿ ಜಯಚಂದ್ರ ಅವರು ಈ ಸ್ವತ್ತು ಪ್ರತಿಯನ್ನ ನೀಡುವುದರ ಮುಖೇನ ಉದ್ಘಾಟಿಸಿದರು. ಕಾರ್ಯಕ್ರಮದ ಪ್ರಾಸ್ತಾವಿಕವಾಗಿ ಸ್ಥಾಯಿ ಸಮಿತಿ ಅಧ್ಯಕ್ಷರು ಹಾಗೂ 10ನೇ ವಾರ್ಡಿನ ಸದಸ್ಯರಾದ ಅಜಯ್ ಕುಮಾರ್ ಎಸ್ಎಸ್ ರವರು ಮಾತನಾಡಿದರು. ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿದ್ದ ನಗರಸಭಾಧ್ಯಕ್ಷರಾದ ಜಿಶಾನ್ ಮೊಹಮ್ಮದ್ ರವರು, ನಗರಸಭಾ ಆಯುಕ್ತರಾದ ಆರ್ ರುದ್ರೇಶ್ ರವರು, ಭವಾನಮ್ಮ ದೇವಸ್ಥಾನ ಟ್ರಸ್ಟ್ನ ಅಧ್ಯಕ್ಷರಾದ ವೆಂಕಟೇಶ್ ಮೂರ್ತಿಯವರು ಹಾಗೂ ಕಾರ್ಯದರ್ಶಿ ರೂಪೇಶ್ ಕೃಷ್ಣಯ್ಯ ಅವರು, ವಿಜಯ್ ಕುಮಾರ್ ಅವರು ಹಾಗೂ ವಾರ್ಡಿನ ಎಲ್ಲ ಗೌರವಾನ್ವಿತ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಇವತ್ತು ಒಂದು ಪುಣ್ಯವಾದಂಥ ಕೆಲಸ ನಡೀತಾ ಇದೆ. ನಾನು ಈ ಕಾರ್ಯಕ್ರಮಕ್ಕೆ ನಾನು ಮಂಗಳೂರಿಂದ ಬಂದೆ. ನಾನು ಬೆಳಗಿನ ಜಾವ ಎದ್ದು ಇಲ್ಲಿಗೆ ಬಂದೆ. ಈ ಕಾರ್ಯಕ್ರಮದಲ್ಲಿ ನಾನು ಯಾವುದೇ ರೀತಿಯಲ್ಲಿ ತಪ್ಪಿಸ್ಕೋಬಾರ್ದು ಅಂತೇಳಿ. ಈ ಕಾರ್ಯಕ್ರಮದ ಮಹತ್ವ ಏನು ಅಂತಕ್ಕಂಥದ್ದು ಈಗಾಗಲೇ ನಿಮ್ಗೆ ಅರ್ಥ ಆಗಿದೆ. ಈ ಕಾರ್ಯಕ್ರಮದಲ್ಲಿ ಮಹತ್ವ ಅಂತಂದರೆ, ಇವತ್ತು ಈ ಕಾರ್ಯಕ್ರಮಕ್ಕೆ ರೂವಾರಿಗಳು ಒಂದು ಸಂದರ್ಭವನ್ನು ಕಲ್ಪಿಸಿಕೊಟ್ಟಿರೋದು ಅಂತ ಹೇಳಿದ್ರೆ, ಜೀಶನ್ ಮೊಹಮ್ಮದ್ ಅವ್ರದ್ದು ಹುಟ್ಟುಹಬ್ಬ ಇವತ್ತು. 39 ಮುಗಿದು 40ಕ್ಕೆ ಬರ್ತಾ ಇದ್ದಾರೆ.
ಸರ್ಕಾರದ ಅತ್ಯಂತ ಈಗ ಇತ್ತೀಚಿನ ಈ ಆಸ್ತಿ ಬಗ್ಗೆ ಎಲ್ಲ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಸುದ್ದಿ ಐತೆ. ಈ ಆಸ್ತಿಯನ್ನು ಡಿಜಿಟಲ್ ರೂಪದಲ್ಲಿ ಎಲ್ಲರೂ ಮನೆ ಬಾಗಿಲಿಗೆ ತಲುಪಿಸ್ಬೇಕು ಅಂತಕ್ಕಂಥದ್ದನ್ನು ನಮ್ಮ ಜಯಚಂದ್ರ ಸಾಹೇಬ್ರವರ ಡೈರೆಕ್ಷನ್ನಲ್ಲಿ ನಾವು ಈಗಾಗಲೇ ಅಂಬೇಡ್ಕರ್ ನಗರದಲ್ಲಿ ವಿತರಣೆ ಮಾಡಿದ್ವಿ. ಅಂಥದ್ದೇ ಕಾರ್ಯಕ್ರಮವನ್ನು ಈಗ ನಿಮ್ಮ ವಾರ್ಡ್ನಲ್ಲಿ ಲಾಡ್ಪುರ ಮತ್ತು ಈಗ 10ನೇ ವಾರ್ಡ್ನಲ್ಲಿ ನಾವು ನಮ್ಮ ಅಜಯ್ ಕುಮಾರ್ ಅವರು, ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಅವರು, ಅವರ ಒಂದು ನೇತೃತ್ವದಲ್ಲಿ ನಾವು ಈ ದಿನ ಎಲ್ಲನೂ ರೆಡಿ ಮಾಡ್ಕೊಂಡು ಬಂದು ಈ ಕಾರ್ಯಕ್ರಮದಲ್ಲಿ ಕೊಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ತಮ್ಮ ಒಬ್ಬ ಶಾಸಕರು, ಹಿರಿಯ ಜನಪ್ರತಿನಿಧಿಗಳು ತಮಗೆ ಕೈಯಾರೆ ಕೊಡ್ತಾ ಇದ್ದಾರಲ್ಲ, ಅದು ನಿಜವಾಗ್ಲೂ ಅವ್ರಿಗೆ ಒಂದು ದೊಡ್ಡ ಚಪ್ಪಾಳೆ ಬರಬೇಕು. ಯಾಕೆಂತಂದರೆ ಅವರ ನೇತೃತ್ವದಲ್ಲಿನೇ, ಅವರ ಡೈರೆಕ್ಷನಲ್ಲಿ ನಾವು ಕೆಲಸ ಮಾಡ್ತಾ ಇರೋದು. ಯಾಕೆಂತಂದರೆ ಇವತ್ತು ಈಗ ಪಾಪ ಇಲ್ಲಿ ಮಹಿಳೆಯರು ಬಂದಿದ್ದಾರೆ ಒಂದು 10 ಜನ. ನನಗೆ ಮೊನ್ನೆ ಒಂದೆರಡು ತಿಂಗಳು ಹಿಂದೆ ಸರ್ ಗಮನಕ್ಕೆ ತಂದರು. ಈ ರೀತಿ ಬಂದ್ಬಿಟ್ಟು ನಾವು ಕಂದಾಯ ಕಟ್ತೀವಿ ಅಂತ ಹೇಳ್ಬಿಟ್ಟು ನಗರಸಭೆಯಲ್ಲಿ 15,000 20,000 ದುಡ್ಡು ಇಸ್ಕೊಂಡಿದ್ದಾರೆ ಸರ್, ನಮಗೆ ಕಂದಾಯ ಕಟ್ಟಿಲ್ಲ ಅಂತಂದರು. ನಾನು ಅದಕ್ಕೆ ಅವ್ರಿಗೆ ನೇರವಾಗಿ ಹೇಳಿದೆ, ನಿಮ್ದು ಏನೇ ತೊಂದರೆ ಇದ್ದರೂ ನೇರವಾಗಿ ನನ್ನ ಗಮನಕ್ಕೆ ತನ್ನಿ, ಕಮಿಷನರ್ ಗಮನಕ್ಕೆ ತನ್ನಿ, ಬೇರೆ ಯಾರಿಗೂ ಮಧ್ಯವರ್ತಿಗಳಿಗೆ ಯಾರು ನೀವು ದುಡ್ಡು ಕೊಡಬೇಡಿ ಅಂತ. ನಾನು ಈಗಲೂ ಅಷ್ಟೇ, ತಾವೆಲ್ಲ ಬಡವರಿದ್ದೀರಾ, ಯಾರೇ ಆಗಲಿ ದಯಮಾಡಿ ಏನೇ ಇದ್ರೂ ಸಹಿತ, ಯಾವುದೇ ಲಂಚದ ರೂಪದಲ್ಲೇ ಆಗಲಿ ಯಾವುದೇ ಆಗಲಿ ಏನೇ ಇದ್ರೂ ಸಹಿತ ನನ್ನ ಗಮನಕ್ಕೆ ತರಬೇಕು ನೇರವಾಗಿ. ಆಮೇಲೆ ಏನು ಕಂದಾಯವನ್ನು ಕಟ್ತೀರಾ ಅದಕ್ಕೆ ಕರೆಕ್ಟ್ ನೀವು ಎಷ್ಟು ಕಂದಾಯ ಕಟ್ತೀರಾ ಅಷ್ಟಕ್ಕೆ ರೆಸಿಪ್ಟನ್ನು ನಾವು ಕೊಡ್ತೀವಿ, ಸರಿನಾ? ಅದಕ್ಕೆ 1 ರೂಪಾಯಿ ಎಕ್ಸ್ಟ್ರಾ ನೀವು ಯಾರಿಗೂ ಕೊಡೋಂಗಿಲ್ಲ. ಆಮೇಲೆ ಯಾವುದೇ ವಿಳಂಬ ಮಾಡಿದರೆ, ಕೆಲಸ ವಿಳಂಬ ಮಾಡಿದರೆ ನನ್ನ ಗಮನಕ್ಕೆ ತರಬೇಕು. ಹಾಗಾಗಿ ಅಂಥವ್ರಿಗೆ ತಮ್ಮ ದುಡ್ಡನ್ನು ವಾಪಸ್ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿಸಿದೀವಿ ನಾವು. ಯಾರು ಸಹಿತ ನಗರಸಭೆ ಬಗ್ಗೆ ತಪ್ಪು ತಿಳ್ಕೊಬಾರ್ದು. ಏನೇ ಕೆಲಸಗಳಿದ್ರೆ ನೇರವಾಗಿ ನಮ್ಮ ಗಮನದಲ್ಲಿ ಅಧ್ಯಕ್ಷರಿದ್ದಾರೆ, ಆಮೇಲೆ ಕೌನ್ಸಿಲರ್ ಇದ್ದಾರೆ, ಎಲ್ಲರಿದ್ದಾರೆ. ಈಗಾಗಲೇ ನಾವು ಸುಮಾರು ಒಂದು ವರ್ಷದಲ್ಲಿ 6,000.
ಸ್ನೇಹಿತರೆ, ನಿಮ್ಮ ಊರಿನಲ್ಲಿ ನಿಮ್ಮ ಸಾರ್ವಜನಿಕರು ಸಮಸ್ಯೆಯಿಂದ ಬಳಲ್ತಿದ್ದಾರಾ? ಸರ್ಕಾರಿ ಅಧಿಕಾರಿಗಳು ಭ್ರಷ್ಟರಿಂದ ನಿಮಗೆ ತೊಂದರೆ ಆಗ್ತಾ ಇದೆಯಾ? ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ವಾ? ಹಾಗಾದ್ರೆ ನಿಮ್ಮ ದೂರಿಗೆ ವೇದಿಕೆಯಾಗಲಿದೆ National News Bkp ಚಾನೆಲ್. ನಿಮ್ಮ ಸಮಸ್ಯೆಯ ಫೋಟೋಗ್ರಾಫರ್ ಮಾಡಿ ಅಥವಾ ವಿಡಿಯೋ ಮಾಡಿ ಆ ವಿಡಿಯೋವನ್ನ ನಮಗೆ ಕಳಿಸಿಕೊಡಿ. ಅಷ್ಟು ಮಾತ್ರ ಅಲ್ಲ, ನಿಮ್ಮ ಸಮಸ್ಯೆ ವರದಿಯನ್ನ ಕಳಿಸಿಕೊಡಿ. ನೀವು ನಿಮ್ಮ ದೂರನ್ನ ಕಳಿಸಬೇಕಾದ ದೂರವಾಣಿ ವಿಳಾಸ 9535414241.